ವಿರಾಟ್ ಕೊಹ್ಲಿ ನಿನ್ನೆ ಗೆದ್ರಲ್ಲ I P L match, ಅವ್ರದ್ದು ಇದು ಇತ್ತು.
ಆರ್ ಸಿ ಬಿ ಪ್ರಭಾವ. ಬಸ್ಸು ಸಿಗ್ಲಿಲ್ಲ, ಬಸ್ ಅಂತೂ ಇಲ್ಲವೇ ಇಲ್ಲ, ಎಲ್ಲ ಕಡೆ ಸ್ಟ್ರಕ್ ಆಗ್ಬಿಟ್ಟಿದೆ. ಗೊತ್ತಿಲ್ಲದೇನೆ ಬಂದ್ಬಿಟ್ಟು ನಾವು ಹಿಂಗ್ ಸಿಗಾಕೊಂಡು ಈಗ ಎ ಸಿ ಬಸ್ಸಲ್ಲಿ ಬರ್ತಾ ಇದ್ದೀವಿ. ಆ್ಯಕ್ಚುಲಿ ಎ ಸಿ ಬಸ್ಸಲ್ಲಿ ಬರ್ತಾ ಇದ್ದೀವಿ. ಮತ್ತೆ ನಿಮ್ ನಿಮ್ಗೆ ಹೇಳಿದ್ನಲ್ಲ ವೀಡಿಯೋ ಎಂಡ್ ಮಾಡ್ತೀನಿ ಅಂದ್ಬಿಟ್ಟು, ಅಲ್ಲಿ ಚಾರ್ಜಿಂಗ್ ಹಾಕಿಸ್ಕೊಂಡೆ, ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಚಾರ್ಜಿಂಗ್ ಹಾಕಿಸ್ಕೊಂಡೆ. ಅದಕ್ಕೆ ಇದೊಂದು ವೀಡಿಯೋ ಆದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಎ ಸಿ ಬಸ್ಸಲ್ಲಿ ಬಂದಿದ್ದೀವಿ, ಫುಲ್ ಸ್ಟ್ಯಾಂಡಿಂಗು. ಇನ್ನು ಎಷ್ಟೆಷ್ಟು ಇರುತ್ತೋ ರಶ್ಗಳು ಗೊತ್ತಿಲ್ಲ. ನಾನಂತೂ ಮುಂದೆನೇ ಇದ್ದೀನಿ. ಗ್ಲಾಸ್ ನೋಡಿ ಈ ರೀತಿ ಇದ್ದೀನಿ, ಅಷ್ಟು ಜನ.
ಮೆಟ್ರೋ ಫುಲ್ ಕ್ಲೋಸ್. ಮೆಟ್ರೋದಲ್ಲಿ ಹೋಗೋಣ ಅಂದ್ರೆ ಮೆಟ್ರೋ ಫುಲ್. ಅಲ್ಲೆಲ್ಲ ಸ್ವಲ್ಪ ಜನ ಜನ ಬರುತ್ತೆ.
ಡ್ರೈವರ್ ಸರ್ ಹಿಂಗೆ
ಮೆಟ್ರೋದಲ್ಲಿ ಹೋಗಿ
ಆರ್ ಸಿ ಬಿ ಅವ ನೋಡಿ.
ಬಸ್
ಬಸ್ಸು ತೆಗೀರಿ ಅಂತ ಇದ್ದಾರೆ, ತೆಗಿಯಕ್ಕಾಗಲ್ಲ, ಯಾವುದು ತೆಗಿತಾ ಇಲ್ಲ. ನೋಡಿ ಎಷ್ಟು ಜನ,
ಮೆಜೆಸ್ಟಿಕ್ ಇಂದ ನೋಡಿದೆ ನಾವು ಮೆಟ್ರೋ ಇದ್ರೆ ಹೋಗ್ತೀವಿ, ಮೆಟ್ರೋದಲ್ಲಿ ಬರ್ತೀವಿ, ಇಲ್ಲ ಅಂದ್ರೆ ಅಲ್ಲಿಂದ ಆಟೋದ ಮಾಡ್ಕೊಂಡು ಬಂದ್ಬಿಡ್ತೀವಿ ಅಷ್ಟೇ. ಆ ಇಲ್ಲಿಂದ ಆಟೋನು ಬುಕ್ ಮಾಡ್ತಾ ಇಲ್ಲ, ಬಸ್ಸು ಬುಕ್.
ಎಷ್ಟು ಜನ, ಎಷ್ಟು ಜನ
ಬಸ್ ಯಾವ್ದೋ ಒಂದು ಬೇರೆ ತರ ಸಿಕ್ತು. ಹಾ, ಬಸ್ ಹತ್ಕೊಂಡ್ ಮೆಜೆಸ್ಟಿಕ್ ಬಸ್ ಹತ್ಕೊಂಡ್ಬಿಟ್ಟೆ. ಇದು ಇದಿತ್ತಲ್ಲ ಕಾರ್ಡ್ ಇಟ್ಕೊಂಡಿದ್ದೆ ನಾನು ಯಾವಾಗ ಆಧಾರ್ ಕಾರ್ಡ್ ಇಲ್ಲಿ ಅಂದ್ಬಿಟ್ಟು ಹತ್ಕೊಂಡ್ಬಿಟ್ಟೆ. ಈಗ ಮೆಜೆಸ್ಟಿಕ್ ಅಂತೂ ಇದು ಹೋಗುತ್ತೆ, ಇದು ಮೆಜೆಸ್ಟಿಕ್ ಇಂದ ಬರ್ತೀವಿ.
ಆಗಲ್ತು ನೋಡಲಿ. ಅಲ್ಲಿ ನೋಡು, ಅಲ್ಲಿ ಜನ, ಅಲ್ಲಿ ಅಲ್ಲಿ ಜೋಡು ನೋಡು ಜನ, ಇಲ್ಲಿ ನೋಡಿ ಜನ.
ಅಯ್ಯೋ ಪಾಪ, ಅವ್ರು ಸಿಗ್ನಲ್ ಅಲ್ಲಿ ಟ್ರಾಫಿಕ್ ಅಲ್ಲಿ ಸಿಗಾಕೊಂಡ್ಬಿಟ್ಟು ಕಚ್ಚೆ ಪಾಪ.
ಅಪ್ಪ ಯಪ್ಪ ನೋಡಿ ಎಷ್ಟು ಟ್ರಾಫಿಕ್ಕು ನೋಡಿ ಇಲ್ಲಿ.
ಅಯ್ಯೋ ಮಮ್ಮಿ,
ಓ ಬಾಡೆ ನೋಡಿ ಫುಲ್ ಟ್ರಾಫಿಕ್ ಇಲ್ಲಿ
ಇಲ್ಲಾಂದ್ರ ಆಟೋದಲ್ಲಿ
ನೋಡಿ. ಈ ಕಡೆ ಫುಲ್ ಜನ, ಇಲ್ಲಿ ಯಾವ್ದು ವೆಹಿಕಲ್ಸ್ ಇಲ್ಲ, ಇಲ್ಲಿ ಫುಲ್ ವೆಹಿಕಲ್ಸ್ ನೋಡಿ ಜನ.
ಮೆಟ್ರೋ ಫುಲ್ ಬಾಗ್ಲಾಕ್ಬಿಟ್ಟು, ಎಲ್ಲಾ ಮೆಟ್ರೋನು ಬಾಗ್ಲಾಕ್ಬಿಟ್ಟಿದಾರಮ್ಮ. ಪಾಪ ಪೂಜಾ ಮೆಟ್ರೋದೊಳಗಡೆ ಸಿಗಾಕೊಂಡ್ಬಿಟ್ರು,
ಈಗ ನಾವು ಮನೆಗೆ ಹೋಗಿ ಸೇರೋದೇ ಬಂದಿರೋದು ನೋಡಿ.
ಮಧ್ಯದಲ್ಲಿ ಸಿಗಾಕೊಂಡ್ಬಿಟ್ಟಿದ್ದಾಳೆ. ಈ ಕಡೆ ಆ ಕಡೆನೂ ಬರಂಗಿಲ್ಲ, ಈ ಕಡೆನೂ ಬರಂಗಿಲ್ಲ.
ನೋಡಿ ಬನ್ನಿ ಜನರೇ, ಬನ್ನಿ ನೋಡಿ ಜನರೇ, ಜನನ ನೋಡಿ.
ಗೀತಾ ಎಲ್ಲೋ ಎಸ್ಕೇಪ್ ಆಗಿ ವಿಧಾನಸೌಧ ಬಸ್ ಹತ್ಕೊಂಡ್
ಎಲ್ಲೆಲ್ಲೋ ಜನರು ಜನರು ಜನರು
ಅವಳಿಗೆಲ್ಲ ಗೊತ್ತು ಮೆಜೆಸ್ಟಿಕ್ ಅಂತ, ನನಗೆ ಗೊತ್ತಿಲ್ವಲ್ಲ.
ನೋಡು. ಇದು ಯಾವ್ದು ಹೇಳು? ವಿಧಾನಸೌಧ ನೋಡಲ್ಲಿ, ವಿಧಾನಸೌಧ ಇದು ನೋಡಲ್ಲಿ. ಜನ ನೋಡ್ಬೇಕು.
ಆಗ್ತೀನಿ ಮೆಜೆಸ್ಟಿಕ್ ಬಂದ್ಬಿಟ್ರೆ ನನಗೆ ನೆಮ್ಮದಿ.
ನೋಡಲ್ಲಿ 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 ನೋಡಲ್ಲಿ
ಮೆಜೆಸ್ಟಿಕ್ ಇಂದ ಬಸ್ ಮೆಜೆಸ್ಟಿಕ್ ಇಂದ ನನಗೆ ಗೊತ್ತು ಎಲ್ಲ.
ನೋಡಲ್ಲಿ, ಒಳ್ಳೆ ಸ್ಟ್ರೈಕ್ ಆದಂಗೆ. ಹಾ, ಖುಷಿ ಪಡ್ಬೇಕು ಆರ್ ಸಿ ಬಿ ಫ್ಯಾನ್ಸ್.
ಬಂದಾನೆ ರಾಯರಣೆ ಮೆಜೆಸ್ಟಿಕ್ ಬಸ್
ನೋಡಲ್ಲ, ಎಲ್ಲ ಬಸ್ಗಳಿಲ್ದೇನೆ ನಡ್ಕೊಂಡು ಹೋಗ್ತಾ ಇರೋದು ಅವ್ರವ್ರ ಮನೆಗೆ.
ಯಾವ್ದೋ ಒಂದ್ ಬಸ್ ಬಂತು ಸಿಕ್ತು, ಮೆಜೆಸ್ಟಿಕ್ ಅಂದೆ, ಹೂ ಅಂತ ಹತ್ಬಿಟ್ಟೆ. ಹೆಂಗ್ ಹೋಗ್ತಾನೋ ಗೊತ್ತಿಲ್ಲ.
ಏನ್ ಮಾಡಕ್ಕಾಗುತ್ತೆ ಸರ್ಕಾರ.
ಅಣ್ಣನ್ ಕೇಳೋ ತಪ್ಪು ಪಾರ್ಕಿಂದ ಮೆಜೆಸ್ಟಿಕ್ ದೂರನ ಅಂತ,
ಹಾ, ಮುಂದಿನ ನಿಲ್ದಾಣ ವಿಧಾನಸೌಧ.
ಶಿವಾಜಿನಗರದಿಂದ ಮೆಜೆಸ್ಟಿಕ್ ದೂರನ ಅಂತ ಕೇಳು ಅಣ್ಣನ. ಇದೆಲ್ಲ ಬಿಟ್ಟು ಇನ್ನೆಲ್ಲೋ. ಹಲೋ, ಸದ್ಯ ಹೊರ್ಗಡೆ ಬಂದು ಮೆಜೆಸ್ಟಿಕ್ ಬಸ್ ಹತ್ಕೊಂಡವ್ರೆ ಇವಾಗ. ಗೋಸಿಯಾ ಕಾಲೇಜ್ ಅಂತ ಇತ್ತು.
ಮೇಲೆ ಬರ್ಬೇಕಾದ್ರೆ ಇದು ಬಸ್ಸು. ಹಾ ಹಾ ಹಾ, ಅಲ್ಲಿಂದ ಬರ್ತಾರಾ? ದೂರನಾ? ಸರಿ. ಆಂಬ್ಯುಲೆನ್ಸ್ ಬಿಡುತ್ತಾ? ಹೂವಣ್ಣ ಯಾಕೆ ಬಂದಿದ್ದಾನ? ಚೋಳೂರು ಪಡೆದವನು ನೋಡಲ್ಲ, ಸೊಂಟ ಮುಟ್ಕೊಂಡಿದ್ದ ಅಲ್ಲಿ ನೋಡು, ಅವನು ಅವನು ಬಂದ.
ಏ ಸಮ್
पूरे उतर जारी.
ಮೋಸ್ಟ್ಲಿ ಸಿದ್ದರಾಮಯ್ಯ ಅವರು ಇರ್ಬೋದು, ಮಿನಿಸ್ಟ್ರುಗಳು ಮಿನಿಸ್ಟ್ರುಗಳು ಇದು ಅನ್ಸುತ್ತೆ.
ಬಾ ಬಾ, ಬೇಗ ಬೇಗ ಬಾ ಮುಂದೆ.
ಮಿನಿಸ್ಟ್ರ್ ಮಿನಿಸ್ಟ್ರುಗಳ ವೆಹಿಕಲ್ಸ್ ಅನ್ಸುತ್ತೆ.
ಮಿನಿಸ್ಟರ್ ಮಾತ್ರ ಜಾಗನ
उनको फैशन हो गया, फैशन हो गया। आज सामने जाओ, मैं बंद करिए ना अब।
ಇಲ್ಲೂ ಮೆಟ್ರೋ ಕ್ಲೋಸ್ ನೋಡಿ, ಇಲ್ಲೂ ಮೆಟ್ರೋ ಕ್ಲೋಸ್.
तुम
ಇಲ್ಲೂ ಮೆಟ್ರೋ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ.
जी बीस साल के बाद जी बीस करते हैं उन्होंने अब उन्होंने जी तीस कप्पान देना इन्हें आया है सी एम आया उन्होंने मिनिस्टर पूरे विधानसभा।
ವಿಧಾನಸೌಧ ಮೆಟ್ರೋಗಳನ್ನು ಮುಚ್ಚಾಕ್ಬಿಟ್ಟವ್ರೆ, ಮೆಟ್ರೋಗಳನ್ನು ಮುಚ್ಚಿಬಿಟ್ಟವ್ರೆ.
ಹಾ ಹಾ, ಇನ್ನೇನೋ ಸಿಗಾಕೊಂಡ್ರಂತೆ ಒಳಗಡೆ ಡೋರ್ಗಳಿಗೆಲ್ಲ.
ಚಿನ್ನಸ್ವಾಮಿ ಸ್ಟೇಡಿಯಂ ವಿಧಾನಸೌಧದಲ್ಲೇ ಜನ ಜಾಸ್ತಿ.
ಹಾ
ಸದ್ಯ ನಾವು ಹತ್ತತ್ತೆ ಒಳ್ಳೇದಾಯ್ತು.
ಹಾ,
ಈಗ ಹತ್ತತ್ತೆ ಒಳ್ಳೇದಾಯ್ತು.
ಗಣೇಶ ಗಿಣೇಶ ಜನ ಕೂತಿ ಇದ್ದಾರೆ.
ಆ, ಅಲ್ಲೆಲ್ಲಾರ ರೂಮ್ ಮಾಡಿ ನೋಡಿ.
ಹ್ಮ್.
ನಡಿ, ಇಲ್ಲ ಥಿಯೇಟ್ರಲ್ಲಿ.
ನೋಡಕ್ಕಾಗ್ತೈತೆ ಇದು.
ಸುಮ್ಮನೆ ಯುದ್ಧ ಅಂದ್ರೆ ಇವಾಗ ಗೊತ್ತಾಯ್ತದೆ ಯುದ್ಧ ಏನು. ಎಷ್ಟು ಲಕ್ಷ ಜನ ಇದೆಯೋ ಗೀತ ಇವತ್ತು.
ಹ್ಞೂಪ್ಪ, ಹೌದಪ್ಪ, ನೀನ್ ಸರಿಯಪ್ಪ, ಒಳ್ಳೊಳ್ಳೆ ಮಾತುಗಳು ಮಾತಾಡ್ತೀಯ.
ಅಲ್ಲ, ಬೆಂಗಳೂರಲ್ಲೆಲ್ಲ ಇಲ್ಲೇ ಬಂದ್ಬಿಟ್ಟವ್ರೆ.
ಹಾ, ಖುಷಿ ಪಡೋದು ನೀನ್ ಒಬ್ನೇ ಕಣಪ್ಪ.
ಮುಂದಿನ ನಿಲ್ದಾಣ Indian Express.
Next stop is Indian Express.
ಸುಮ್ಮನೆ ಹೊಂಟೋಯ್ತು ಬಿಡು.
वो स्टॉप आया तो बोल रही वो खोल रहा नहीं।
ನೋಡ್, ನಾನು ವಿಡಿಯೋ ಮಾಡ್ತಾ ಇದ್ರೆ ಎಲ್ರು ಹಾಯ್ ಅಂತ ಇದ್ದಾರೆ, ಎಲ್ರು ಹಾಯ್ ಅಂತಾರೆ, ನಮಸ್ಕಾರ ಮಾಡ್ತಾರೆ ನೋಡು ಇಲ್ಲಿ ಕ್ರೇಜ್ಗೆ.
अल्लाह जरा अच्छे चलेगी तो
ಮಾಡಾಯ್ತು, ನೀನ್ ನೋಡಲ್ವಲ್ಲ, ನೀನೆಲ್ಲೋ ನೋಡ್ತಾ ಇರ್ತೀಯ.
चलेगी तो मैं सांस की तकलीफ।
ಹಾಯ್ ಅಂತಾರೆ, ನಮಸ್ಕಾರ ಮಾಡ್ತಾರೆ.
ಗೀತಾ, ಇಂಡಿಯನ್ ಎಕ್ಸ್ಪ್ರೆಸ್ ಇಂದ ಎಷ್ಟು ಸ್ಟಾಪ್, ಎಷ್ಟನೇ ಸ್ಟಾಪ್ ಗೀತಾ ಮೆಜೆಸ್ಟಿಕ್? ಹೌದಾ? ಈಗ ಇಂಡಿಯನ್ ಎಕ್ಸ್ಪ್ರೆಸ್ ಬಂತು. ಹಾ, ಮೆಜೆಸ್ಟಿಕ್ ಬಸ್ ಹತ್ಕೊಂಡು.
ನೋಡಿದ್ರಾ?
ಇಲ್ಲ ಇಲ್ಲ, ಎಲ್ಲಾ ಮೆಟ್ರೋ ಕ್ಲೋಸ್ ಗೀತಾ, ಎಲ್ಲಾ ಮೆಟ್ರೋ ಕ್ಲೋಸ್ ಹೇಳ್ಬಿಟ್ಟಿದ್ದಾರೆ.
ಅಬ್ಬಬ್ಬಾ, ನಾನು ಈ ತರ ನನ್ನ ಊಟ ಬೆಳಗ್ಗೆ ನೋಡೇ ಇರ್ಲಿಲ್ಲ.
ಎಲ್ಲಾ ಮೆಟ್ರೋ ಮೊಬೈಲಲ್ಲೂ ಬಂದ್ಬಿಟ್ಟು ಎಲ್ಲಾ ಮೆಟ್ರೋ ಕ್ಲೋಸ್.
ಇಷ್ಟು ಜನನ, ಇಷ್ಟು ಕ್ರೇಜ್ನ ನಾನು ನೋಡೇ ಇರ್ಲಿಲ್ಲ ಬಿಡು.
ಜನ ಜಾಸ್ತಿ ಆಗೋದ್ರು ಗೀತಾ ಮೆಟ್ರೋದಲ್ಲಿ. ಅಯ್ಯೋ,
ಯಪ್ಪ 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 ಯಪ್ಪ, ಅಯ್ಯೋ ತಾಯಿ, ನಮ್ಮಮ್ಮ ಜಗನ್ಮಾತೆ ಎಲ್ಲಿದ್ಯಮ್ಮ?
ಹಾ, ನಂಗೆ ಗೊತ್ತಿರ್ಲಿಲ್ಲ ಕಣೆ ನೆಟ್ವರ್ಕ್ ಇಲ್ಲ ಅಂತ. ಥೂ, ನಾನು ಏರೋಪ್ಲೇನ್ ಹತ್ರ ಬಂದೆ, ಎಚ್ ಎಲ್ ಹತ್ರ, ಅದು ಇದ್ರ ಹತ್ರ ಬಂದೆ, ಏರೋನಾಟಿಕ್ ಹತ್ರ ಬಂದೆ.
ಯಾವ ಫಂಕ್ಷನಲ್ಲೂ ಹಿಂಗ್ ಸಿಗಲ್ಲ. ಹಾ, ಹೂವು ಮತ್ತೆ ಹುಡುಕ್ ಕೊಡು ಮತ್ತೀಗ, ನೋಡೇ ಬಿಡೋಣ.
ಹ್ಮ್
ಅಯ್ಯೋ, ಅಲ್ಲಿಗೂ ಬರಲ್ಲ ಅಷ್ಟು ಜನ.
ಬರೋದಿಲ್ಲ.
ಹಾ, ಮಿನಿಸ್ಟ್ರ್ ಇರೋ ಜಾಗಕ್ಕೆ ಇಷ್ಟು ಜನ ಬರಲ್ಲ, ಎಲ್ಲ ಯುವ ಪೀಳಿಗೆ ಬಂದಿರೋದು.
ಹೌದು, ಒಳ್ಳೆ ಕೆಲಸ ಮಾಡ್ದೆ ಬಿಡು. ಮನೆಗ್ ಬಂದ?
ಇವರಲ್ಲ, ಯಾರೇಳು ಮಧ್ಯಮ ವಯಸ್ಸಿನವರೆಲ್ಲ ಬಂದಿರೋದು, ಎಲ್ಲ ಹುಡುಗ ಹುಡುಗಿಯರು,
ಹೌದಾ? ಇಂಡಿಯನ್ ಎಕ್ಸ್ಪ್ರೆಸ್ ಅಲ್ಲಿ. ಹೌದಾ? ಎಲ್ಲೂ ಇಳ್ಕೊಬೇಡ ನೀನು, ಯಾಕಂದ್ರೆ ಬಸ್ಸೇ ಇದು ಮೆಟ್ರೋದಲ್ಲೇ ಇಲ್ಲ.
ಯುವ ಪೀಳಿಗೆ.
ಆ, ನಾನು ಈ ವಿಧಾನ್ಸ್ ಇದ್ರಲ್ಲಿ ಮೆಜೆಸ್ಟಿಕ್ ಅಲ್ಲಿ ಇಳಿದ್ಬಿಟ್ಟು ಮೆಜೆಸ್ಟಿಕ್ ಸ್ಟಾ ಬಸ್ ಹತ್ಕೊಂಡಿದ್ದೀನಿ, ಅಲ್ಲಿಂದ ನೋಡ್ಕೋತೀನಿ ಅದರ ಆಟೋ.
ನಮ್ಮಮ್ಮ ಬಾರಿ
ಹ್ಮ್ ಅಲ್ವಾ?
ಫ್ರಂಟ್ ಸಿಕ್ಕಿದ್ದಕ್ಕೆ ಎಷ್ಟು ಚೆನ್ನಾಗಿ ವಿಡಿಯೋ ಮಾಡ್ಕೊಂಡೆ. ಏನಾದ್ರು ಸೆಂಟ್ರ್ ಸಿಗಾಕೊಂಡಿದ್ರೆ ಯಾವ ವಿಡಿಯೋನೂ ಮಾಡೋಕ್ಕಾಗ್ತಾ ಇರ್ಲಿಲ್ಲ. ತುಂಬ ಹೊಟ್ಟೆ ಉರ್ದೋಗ್ಬಿಡೋದು ನನಗಂತೂ, ತುಂಬಾ ಬೇಜಾರಾಗ್ಬಿಡೋದು. ನಾನು ನಿಜ ತುಂಬ ಎಷ್ಟು ಕಾಲು ನೋಯ್ತಾ ಇದೆ, ಆದರೂ ಪರವಾಗಿಲ್ಲ, ತುಂಬ ಖುಷಿ ಆಗ್ತಾ ಇದೆ. ಸೂಪರ್. ಇಂಥ ಕ್ರೇಜ್ ನಾನು ಎಲ್ಲೂ ನೋಡಿರ್ಲಿಲ್ಲ. ನಿಮ್ಮ ನಿಮ್ಮ ನಿಮಗೂ ತೋರಿಸ್ದೆ ಮತ್ತು ನಾನು ನೋಡಿದೆ, ತುಂಬ ಖುಷಿ ಆಯಿತು. ಸೊ ಕ್ಯೂಟ್, ಚೆನ್ನಾಗಿತ್ತು. ಇಡೀ ಬಸ್ ಖಾಲಿ. ನನಗೆ ಒಂಚೂರು ಸೀಟ್ ಸಿಕ್ತು. ಇಲ್ಲೇ ಸೀಟಲ್ಲಿ ಕೂತಿಲ್ಲ ನೋಡಿ, ಎಷ್ಟು ತಳದಲ್ಲಿ ಕೂತಿದ್ದೀನಿ ನಾನು. ಇಲ್ಲ ಮೇಡಮ್, ಮಸ್ತ್ ಮಸ್ತ್ ಎಕ್ಸ್ಪೀರಿಯನ್ಸ್ ಈ ಸಲ. ಇವತ್ತು ಈ ಸಲ ಇಂಥ ಜನ ನೋಡಿರಲಿಲ್ಲ, ಇಂಥ ಜನಸಾಗರ ನೋಡಿರಲಿಲ್ಲ. ಇಷ್ಟು ಹೋಯ್ತು. ಮೂರು ಪರ್ಸೆಂಟ್ ಇದೆ battery low. R C B fans ಇಷ್ಟು ಮಟ್ಟಿಗಿದ್ದಾರೆ ಅಂತ ನಿಜ ನಂಗೆ ಗೊತ್ತಿರಲಿಲ್ಲ. ಯಾರು ಇದಿಲ್ಲ, ಅದು ಚಾರ್ಜಿಂಗ್ ಇಲ್ಲ, ಮೂರು ಪರ್ಸೆಂಟ್ ಇದೆ ಅಷ್ಟೇ. ಇದು ನಿನ್ನೆನಾ ವಿಜಯನಗರದಲ್ಲಿ?
ಹಾ ಹಾ.
ಮತ್ತೆ ಇವತ್ತು ಹೇಳಿದ್ರಲ್ಲ ಕಾಲು ತುಳಿತದಲ್ಲಿ ಸ್ವಲ್ಪ ಇದಾಯ್ತು ಅಂತ, ಅದು ಮಾತ್ರ ಕೇಳಿ ಬೇಜಾರಾಯ್ತು ನನಗೆ.
ಅದೇನ್ ಮಾಡಕ್ಕಲ್ಲ, ಕ್ರೌಡ್ ಇತ್ತಲ್ಲ, ಏನ್ ಮಾಡಕ್ಕಾಗುತ್ತೆ?
ಹ್ಮ್ ಹ್ಮ್
ಕ್ರೌಡ್ ಸಖತ್ ಕ್ರೌಡ್ ಆಗೋಯ್ತು, ಜನ ಮೇಂಟೈನ್ ಮಾಡಕ್ ಆಗಲಿಲ್ಲ ಅದಕ್ಕೆ.
ಕ ಹ್ಮ್ ಜನಸಾಗರ ಅಷ್ಟು ಕ್ರೇಜ್ ಆರ್ ಸಿ ಬಿ ಅಂದ್ರೆ.
ಹೌದು ಹೌದು, ಹದಿನೆಂಟು ವರ್ಷ ಆದ್ಮೇಲೆ ಕಪ್ ಹೊಡೆದಿರೋದಲ್ವಾ, ಹಂಗಾಗಿ ಕ್ರೇಜ್ ಇದ್ದಿದ್ದೆ.
ಆ ಆ
ಸೊ ಹಂಗಾಗಿ ಜನ ಸಿಕ್ಕಾಪಟ್ಟೆ ಜನ ಸೇರಿದ್ರು. ವಿಧಾನಸೌಧ ಹತ್ರನೂ ಅಷ್ಟೇ, ಸ್ಟೇಡಿಯಂ ಹತ್ರ ಅಷ್ಟೇ, ಸಿಕ್ಕಾಪಟ್ಟೆ ಜನ ಸಾಗರ ಅಂದ್ರೆ ಸಿಕ್ಕಾಪಟ್ಟೆ ಜನ ಸಾಗರ.
ಆ ಅಲ್ಲ, ಆದ್ರೆ ಅದೊಂದು ಬೇಜಾರು ಬೇಜಾರು ಸಂಗತಿ ಅಂದ್ರೆ ಅದು ಸ್ವಲ್ಪ ಹುಷಾರಾಗಿರ್ಬೇಕಾಯ್ತು.
ಯಾರು?
ನಂದು
Yogitha Geetha Yogitha Geetha.
ಆ ವ್ಲಾಗ್ಸ್.
ನೈಟು ಹನ್ನೆರಡು ಗಂಟೆಗೆ.
ಅಯ್ಯೋ, ನಮ್ಮನೇಲೆ ನೋಡಿ ಒಬ್ಬ ಹುಚ್ಚ ಕೂಕೊಂಡಿರೋದು R C B R C B.